Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸರಸ್ವತಿ ಪೂಜೆಯನ್ನು ನೀವು ಮನೆಯಲ್ಲಿ ಯಾವ ರೀತಿ ಸುಲಭವಾಗಿ ಮಾಡ್ಬೋದು ಅಂತೇಳಿ ತುಂಬ ಅಂದರೆ ತುಂಬಾ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕೂ ಮೊದಲು ನಾವು ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ಸರಸ್ವತಿ ಪೂಜೆ ಅಂತದ್ದು ಅನ್ನುವಂಥದ್ದು ನವರಾತ್ರಿಯಲ್ಲಿ ನಾವು ಪಂಚಮಿ ತಿಥಿಯಿಂದಲೇ ಪ್ರಾರಂಭವಾಗುತ್ತದೆ. ಆದರೆ ನಾವು ಸಪ್ತಮಿ ತಿಥಿಯಂದು ನಾವು ಈ ಒಂದು ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡ್ತೇವೆ. ಕಾರಣ, ಸಪ್ತಮಿ ತಿಥಿಯಲ್ಲಿ ನಮಗೆ ಮೂಲ ನಕ್ಷತ್ರವಿರುತ್ತದೆ. ಈ ಮೂಲ ನಕ್ಷತ್ರದಲ್ಲಿ ನಾವು ಸರಸ್ವತಿ ಪೂಜೆ ಮಾಡಿದಾಗ ನಮ್ಮ ಕೋರಿಕೆ ಸಂಪೂರ್ಣವಾಗಿ ಫಲ ನೀಡುತ್ತದೆ. ಹಾಗಾಗಿ ನೋಡಿ, ನಾವು ಮೊದಲು ಸರಸ್ವತಿಯ, ನಿಮ್ಮ ಮನೇಲಿ ಸರಸ್ವತಿ ವಿಗ್ರಹ ಇತ್ತು ಅಂತಂದರೆ ನೀವು ಈ ರೀತಿಯಾಗಿ ನೀವು ಅರಿಶಿಣದಿಂದ ಅಮ್ಮನವ್ರನ್ನ ಸಿದ್ಧತೆ ಮಾಡ್ಕೊಳ್ಳೋದು ಬೇಡ. ವಿಗ್ರಹ ಇಲ್ಲ ಅನ್ನುವಂಥವ್ರು ಮಾತ್ರ ಈ ರೀತಿಯಾಗಿ ಅರಿಶಿಣಕ್ಕೆ ಸ್ವಲ್ಪ ಶ್ರೀಗಂಧ ಮತ್ತು ಸ್ವಲ್ಪ ತುಪ್ಪ ಮತ್ತು ನೀರನ್ನು ಹಾಕಿ ಒಂದು ಗೋಪುರದ ರೀತಿಯಲ್ಲಿ ಸಿದ್ಧತೆ ಮಾಡಿಕೊಂಡು ಸರಸ್ವತಿ ಅಮ್ಮನವರು ಅಂತೇಳಿ ನೀವು ಈ ಒಂದು ಗೌರಿಯನ್ನು ನೀವು ಆಹ್ವಾನ ಮಾಡಿಕೊಳ್ಳಬೇಕಾಗುತ್ತದೆ. ಈಗಾಗಲೇ ನಾನು ನಿಮಗೆ ಮಾಹಿತಿ ಕೊಟ್ಟಿರುವ ಹಾಗೆ ಸೋಮವಾರದ ದಿವಸ ನಾವು ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡ್ತೇವೆ. ಅಂದೇ ನಾವು ಸರಸ್ವತಿ ಪೂಜೆಯನ್ನು ಕೂಡ ಮಾಡ್ತೇವೆ. ನಮಗೆ ಇದರ ತಿಥಿ ಪ್ರಾರಂಭವಾಗುವಂಥದ್ದು ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಸೋಮವಾರವೇ ಆಗಿರ್ತದೆ. ನೋಡಿ, ನಿಮ್ಮ ಮನೇಲಿ ಸರಸ್ವತಿ ಅಮ್ಮನವರ ಫೋಟೋ ಇತ್ತು ಅಂತಂದರೆ ಸರಸ್ವತಿ ಫೋಟೋ ಫೋಟೋವನ್ನು ಇಡ್ಬೋದು, ಅಥವಾ ಗಣೇಶನ ಫೋಟೋ ಇದ್ರೂ ಒಳ್ಳೆಯದೇನೆ. ನಿಮ್ಮ ಮನೇಲಿ ಯಾವ ಸಮಯಕ್ಕೆ ನೀವು ಮನೇಲಿ ಫೋಟೋ ಇಟ್ಕೊಂಡಿರ್ತೀರೋ ಅದೇ ಒಂದು ಫೋಟೋವನ್ನು ಇಡ್ಬೋದು. ಹಾಗೆ ದೀಪಾರಾಧನೆ, ಆಮೇಲೆ ನಿಮ್ಮ ಮಕ್ಕಳ ಪುಸ್ತಕ, ಸಂಪೂರ್ಣವಾಗಿ ಮಕ್ಕಳ ಪುಸ್ತಕ, ಆಮೇಲೆ ಜಾಮಿಟ್ರಿ ಬಾಕ್ಸು, ಪೆನ್ನು, ಪೆನ್ಸಿಲ್ಲು ಎಲ್ಲವನ್ನು ಕೂಡ ಇಡಿ. ಹಾಗೆಯೇ ಅಮ್ಮನವ್ರ ಹತ್ರ ನೀವು ಒಂದು ಐದು ನವಿಲ್ಗರಿನಾದ್ರೂ ಇಟ್ಟು ಪೂಜೆ ಮಾಡ್ಕೊಳ್ಳಿ. ನಾನು ಈ ನವರಾತ್ರಿ ಆಗಿರೋದ್ರಿಂದ ಧಾನ್ಯವನ್ನು ಬೆಳೆದಿರೋ ಒಂದು ಕಳಸವನ್ನು ಇಟ್ಟಿದ್ದೇನೆ. ಹಾಗೆ ದೀಪಾರಾಧನೆ ಅಂತ ಬಂದಾಗ ಮೂರು ಅಮ್ಮನವರ ಶಕ್ತಿಯ ಸ್ವರೂಪವಾಗಿ ದುರ್ಗಾ, ಲಕ್ಷ್ಮೀ, ಸರಸ್ವತಿ ಅಂತೇಳಿ ನಾನು ಮೂರು ಬತ್ತಿ, ಅಂದರೆ ಎರಡೆರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾನು ಮೂರು ದಿಕ್ಕುಗಳು ನೋಡೋ ರೀತಿಯಲ್ಲಿ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದಕ್ಕೆ ನೀವು ತುಪ್ಪವನ್ನು ಹಾಕ್ಬೋದು, ಇಲ್ಲ ಅಂತಂದರೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ. ಹಾಗೆ ಪ್ರಸಾದ ಅಂತ ಬಂದಾಗ ಅಕ್ಕಿ ಪಾಯಸ, ತೆಂಗಿನಕಾಯಿಯ ಹೋಳಿಗೆ ಮಾಡ್ಬೋದು, ಅಥವಾ ತೆಂಗಿನಕಾಯಿಂದ ಮಾಡಿರುವಂಥ ಪ್ರಸಾದವನ್ನು ಮಾಡ್ಬೋದು. ತುಂಬಾ ವಿಶೇಷವಾಗಿ ಮಾಡಿಕೊಳ್ಳುವಂಥದ್ದು. ಹಾಗೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಇದು ಸರಸ್ವತಿ ಯಂತ್ರ. ತುಂಬ ಜನ ಈಗಾಗಲೇ ಇಟ್ಕೊಂಡಿರ್ತೀರಿ. ಒಂದು ಪಕ್ಷದಲ್ಲಿ ನೀವು ತೆಗೆದುಕೊಂಡಿಲ್ಲ ಅಂತಂದರೆ ಇದನ್ನು ನೀವು ತೆಗೆದುಕೊಳ್ಳಿ, ತುಂಬಾ ಒಳ್ಳೆಯದು. ಮಕ್ಕಳು ಓದುವಂಥ ನಿಮ್ಮದು ಸ್ಟಡಿ ಟೇಬಲ್ ಏನಿರುತ್ತೋ ಅಲ್ಲಿ ಪ್ರತಿನಿತ್ಯನೂ ಕೂಡ ನೀವು ಒಂದು ಗಣೇಶನ ವಿಗ್ರಹ ಜೊತೆಯಲ್ಲಿ ಈ ಸರಸ್ವತಿ ಯಂತ್ರನ ಇಟ್ಟು ಮಕ್ಕಳಿಗೆ ನೀವು ತಿಳಿಸ್ಕೊಟ್ರಿ. ಏನಂತ ಅಂತೇಳಿ ಅಂದರೆ, ದಿನಾನೂ ಕೂಡ ಈ ಯಂತ್ರಕ್ಕೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಓದುವುದಕ್ಕೆ ಹೇಳಿ ನಿಮ್ಮ ಮಕ್ಕಳಲ್ಲಿ ಒಂದು ವಿದ್ಯಾಭ್ಯಾಸ ಆಸಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆಯೇ ಇನ್ನು ಹೂವು ಅಂತ ಬಂದಾಗ ಆದಷ್ಟು ಮಲ್ಲಿಗೆ ಹೂವಿಂದನೇ ಅಲಂಕಾರ ಮಾಡಿ ಮಲ್ಲಿಗೆ ಹೂವಿಂದ ಅರ್ಚನೆ ಮಾಡ್ಬೋದು ಅಥವಾ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಹಾಗೆಯೇ ನೀವು ವಿಗ್ರಹ ಇಟ್ಕೊಂಡಿತ್ತು ಅಂತಂದರೆ ವಿಗ್ರಹ ಮತ್ತು ಸರಸ್ವತಿ ವಿಗ್ರಹ ಮತ್ತು ಗಣೇಶ ಇಬ್ಬರನ್ನು ಒಟ್ಟಿಗೆ ಇಟ್ಟು ನೀವು ಒಂದು ಪಂಚಾಮೃತ ವಿಷ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ಪೂಜೆಯ ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ನಾನು ವಿಗ್ರಹ ಇಟ್ ಇಡದೆ ಇರೋದ್ರಿಂದ ನಾನು ಅರಿಶಿಣದಿಂದ ಸರಸ್ವತಿ ಅಮ್ಮನವರ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲು ನೀವು ಗಣೇಶನಿಗೆ ಸಂಕಲ್ಪ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಅಂತೇಳಿ ನೀವು ಗಣೇಶನ ಮಂತ್ರವನ್ನು ಹೇಳ್ಕೊಳ್ಳಿ, ಅಥವಾ ಓಂ ಗಂ ಗಣಪತಾಯ ನಮಃ ಅಂತ ನೀವು ಕೇಳ್ಕೊಂಡು ನಾನು ಇವಾಗ ಸರಸ್ವತಿ ಪೂಜೆ ಮಾಡ್ತಾ ಇದ್ದೇನೆ, ನಮಗೆ ಸಂಪೂರ್ಣವಾಗಿ ನಮಗೆ ಒಳ್ಳೇದಾಗಬೇಕು, ನಮ್ಮ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತೇಳಿ ಮಕ್ಕಳ ಬಳಿ ಹೇಳಿಸ್ಬಿಟ್ಟು ನೀವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿ. ಹಾಗೆ ಸರಸ್ವತಿ ಅಮ್ಮನವ್ರ ಹತ್ರನೂ ಅಷ್ಟೇನೆ, ಸರಸ್ವತಿ ಅಮ್ಮನವ್ರ ಹತ್ರ ನೀವು ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂತೇಳಿ ನೀವು ಸರಸ್ವತಿ ಅಮ್ಮನವರ ಮಂತ್ರವನ್ನು ಹೇಳಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗೇನೆ ಪೂಜೆಯನ್ನು ನೀವು ಊದ್ಬತ್ತಿಯನ್ನು ಬೆಳಗ್ಗೆ ಧೂಪವನ್ನು ಹಚ್ಚಿ ನೀವು ಏನು ಮಕ್ಕಳ ಪುಸ್ತಕವನ್ನು ಇಟ್ಟಿರ್ತೀರೋ ಪ್ರತಿಯೊಂದಕ್ಕೂ ಕೂಡ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತ ಕೇಳಿಕೊಂಡು ಈ ಪೂಜೆಯನ್ನು ಮಕ್ಕಳಿಂದ ಮಾಡಿಸಿ. ಒಂದು ಪಕ್ಷದಲ್ಲಿ ಮಕ್ಕಳು ನಿಮ್ಮ ಮನೇಲಿ ದೂರ ಇದ್ರು ಅಂತನೋ ಅಥವಾ ಪೂಜೆ ಮಾಡೋದಕ್ಕೆ ಸಮಯ ಆಗಿಲ್ಲ ಅಂತ ಅಂದ ಪಕ್ಷದಲ್ಲಿ ತಾಯಿಯಾಗಿ ನೀವೇ ಮಾಡ್ಕೋಬೋದು. ಹಾಗೆಯೇ ಆದಷ್ಟು ಇವೆಲ್ಲ ವ್ಯವಸ್ಥೆಯನ್ನು ಸಿದ್ಧತೆಯನ್ನು ಮಕ್ಕಳಿಂದನೇ ಮಾಡಿಸಿ. ಮನೇಲಿ ಮಕ್ಕಳಿದ್ರು ಅಂತಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಯಾಕೆ ಅಂತಂದರೆ ನಮ್ಮ ಒಂದು ಪ್ರತಿಯೊಂದು ಸಂಪ್ರದಾಯವನ್ನು ಕೂಡ ನಾವು ಮಕ್ಕಳಿಗೆ ತಿಳಿಸ್ಬೇಕು. ಇಲ್ಲಾಂದರೆ ಮಕ್ಕಳಲ್ಲಿ ನಮ್ಗೆ ಆ ಜ್ಞಾನನೇ ಬರೋದಿಲ್ಲ. ಅದು ಅಲ್ಲದೆ ಮಕ್ಕಳು ಅಷ್ಟೇ ಅಲ್ಲದೆ ದೊಡ್ಡವರು ಕೂಡ ನಾವು ಈ ಸರಸ್ವತಿ ಪೂಜೆ ಮಾಡಬೇಕು. ಕಾರಣ ಏನಪ್ಪ ಅಂತಂದರೆ, ನಾವು ನೀವು ಈಗ ಒಂದು ರೂಪಾಯಿ ದುಡಿತಿದ್ದೀರಿ ಅಂದರೆ ಆ ಒಂದು ರೂಪಾಯಲ್ಲಿ ನಾವು ಎಷ್ಟರ ಮಟ್ಟಿಗೆ ಉಳಿಸ್ಕೊಳ್ತೀವಿ ಅನ್ನೋದಕ್ಕಾದ್ರೂ ನಮಗೆ ಜ್ಞಾನಾರ್ಜನೆ ಬೇಕಲ್ವ. ಹಾಗಾಗಿ ದೊಡ್ಡವ್ರಿಗೂ ಕೂಡ ಈ ಸರಸ್ವತಿ ಪೂಜೆ ಬಹುಮುಖ್ಯವಾಗಿರುತ್ತದೆ. ಎಲ್ಲರೂ ಸೇರಿ ಈ ಒಂದು ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡಿ. ಹಾಗೆ ಕುಂಕುಮಾರ್ಚನೆ ಅಂತ ಬಂದಾಗ ಸರಸ್ವತಿ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆ ಮಾಡಿ. ಇಲ್ಲ ಅಂತಂದರೆ ಓಂ ದೇವಿ ಸರಸ್ವತಿ ದೇವಿಯ ನಮಃ ಅಥವಾ ಓಂ ಸರಸ್ವತಿ ದೇವಿಯ ನಮಃ ಅಂತ ನೀವು ಅಮ್ಮನವರ ಒಂದು ಸರಸ್ವತಿ ಅಮ್ಮನವರ ನೀವು ನೆನೆಸ್ಕೊಂಡು ನೀವು ಕುಂಕುಮಾರ್ಚನೆ ಮಾಡಬೇಕಾಗುತ್ತದೆ. ನೋಡಿ, ಕುಂಕುಮಾರ್ಚನೆ ಎಲ್ಲ ಆದ ಮೇಲೆ ನೀವು ಕುಂಕುಮ ತೆಗೆದುಕೊಳ್ಳೋದನ್ನು ಮಾತ್ರ ಮರಿಬೇಡಿ.
ಹಾಗೆ ನೋಡಿ, ಸರಸ್ವತಿ ಅಮ್ಮನವರ ಒಂದು ಗಾಯತ್ರಿ ಮಂತ್ರ ಹೇಳ್ಕೊಳ್ಳೋದು ತುಂಬ ಅಂದ್ರೆ ತುಂಬಾನೇ ಒಳ್ಳೆಯದು ಮಕ್ಕಳಿಗೆ. ಓಂ ವಾಗ್ದೇವಿ ಚ ವಿದ್ಮಹೇ ಕಾಮರಾಜಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಇದನ್ನ ನೀವು ಇಪ್ಪತ್ತೊಂದು ಬಾರಿನಾದ್ರೂ ಮಕ್ಕಳಲ್ಲಿ ನೀವು ಹೇಳಿಸಿ ನಂತರದಲ್ಲಿ ನೀವು ಸರಸ್ವತಿ ಪೂಜೆ ಮಾಡುವುದು ತುಂಬ ತುಂಬಾನೇ ಒಳ್ಳೆಯದು. ಈಗ ಸರಸ್ವತಿ ಅಮ್ಮನ ಆಹ್ವಾನ ಮಾಡ್ಕೊಂಡಿರ್ತೀರಲ್ಲ, ಆ ಒಂದು ಸಂದರ್ಭದಲ್ಲಿ ನೀವು ಈ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಜ್ಞಾನಾಭಿವೃದ್ಧಿಯ ಮಂತ್ರವನ್ನು ಕೂಡ ತುಂಬ ಬಹುಮುಖ್ಯವಾದದ್ದು. ನಾನು ಎರಡೂ ಮಂತ್ರವನ್ನು ಕೂಡ ನಾನು ನಿಮಗೆ ಈಗ ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಪ್ರತಿಯೊಂದನ್ನು ಕೂಡ ನೀವು ಹೇಳ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಗಣೇಶನ ಮಂತ್ರ, ಆಮೇಲೆ ಸರಸ್ವತಿ ಮಂತ್ರ, ಜೊತೆಯಲ್ಲಿ ಸರಸ್ವತಿ ಗಾಯತ್ರಿ ಮಂತ್ರ ಮತ್ತು ಜ್ಞಾನಾರ್ಜನೆಯ ಮಂತ್ರ, ಇಷ್ಟನ್ನು ನೀವು ಹೇಳ್ಕೊಂಡು ಸರಸ್ವತಿ ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಹಾಗೆ ನೋಡಿ, ನೀವು ಅಷ್ಟೊತ್ತರೆಲ್ಲ ಹೇಳ್ಕೊಂಡ ನಂತರದಲ್ಲಿ ಒಂದು ದೀಪಾರಾಧನೆ ಏನು ಸಿದ್ಧತೆ ಮಾಡಿರ್ತೀರ, ಆ ಒಂದು ದೀಪಾರಾಧನೆಯನ್ನು ನೀವು ದೀಪ ಹಚ್ಬಿಟ್ಟು ಅದನ್ನು ನೀವು ಅಮ್ಮನವರ ಬಳಿ ಬೇ ಬೇಡ್ಕೊಳ್ತಾ, ಅಂದರೆ ನಿಮ್ಮ ಕೋರಿಕೆ ಕೇಳ್ಕೊಳ್ತಾ ನೀವು ಈ ಒಂದು ದೀಪಾರಾಧನೆ ಮಾಡಿ ತುಂಬಾನೇ ಒಳ್ಳೆಯದು. ಹಾಗೆಯೇ ಈ ಒಂದು ಮಂತ್ರವನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಅದನ್ನು ನೀವು ಒಂದು ಹಾಳೆಯಲ್ಲಿ ಬರೆದಿಟ್ಕೊಂಡು ಮಕ್ಕಳಲ್ಲಿ ಹೇಳಿಸಿ. ಈಗ ಮಕ್ಕಳಿಗೆ ಹೇಳೋದಕ್ಕೆ ಬರೋದಿಲ್ಲ, ಪುಟ್ಟ ಮಕ್ಕಳಾದರೆ ನೀವು ಬಾಯಿಂದ ಹೇಳ್ಕೊಟ್ಟು ಅವರಿಂದ ಹೇಳಿಸಿ. ಯಾಕಂತಂದರೆ ನಮ್ಮ ಒಂದು ಜ್ಞಾನಾರ್ಜನೆಗೋಸ್ಕರ, ಹಾಗೆ ನಮ್ಮ ನಾಲಿಗೆ ಕೂಡ ಚುರುಕಾಗುತ್ತೆ. ಹಾಗಾಗಿ ನಾವು ಅದಕ್ಕೋಸ್ಕರನಾದ್ರೂ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಟ್ಟು ಹೇಳಿಸ್ಬಿಟ್ಟು ನೀವು ಈ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು.
ನೋಡಿ, ಈ ಜ್ಞಾಪಕ ಶಕ್ತಿ ಮಂತ್ರ ಅನ್ನುವಂಥದ್ದು ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಹಿನಿ ಅಲ್ಲಿಂದ ಪ್ರಾರಂಭವಾಗುತ್ತದೆ. ಆ ಒಂದು ಮಂತ್ರವನ್ನು ನೀವು ಒಂದು ಹಾಳೆಯಲ್ಲಿ ಬರ್ಕೊಟ್ಟು ಪ್ರತಿನಿತ್ಯನೂ ಕೂಡ ಮಕ್ಕಳು ಓದುವಂಥ ಸಮಯದಲ್ಲಿ ನೀವು ಆ ಒಂದು ಜ್ಞಾಪಕ ಶಕ್ತಿ ಮಂತ್ರವನ್ನು ಹೇಳ್ಕೊಡೋದ್ರಿಂದ ನಿಮ್ಮ ಮಕ್ಕಳಲ್ಲೂ ಕೂಡ ಜ್ಞಾಪಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತದೆ. ಅವರ ಓದುವಿನಲ್ಲೂ ಕೂಡ ಅವರು ಆಸಕ್ತಿಯನ್ನು ತೋರಿಸ್ತಾ ಹೋಗ್ತಾರೆ. ನೋಡಿ, ನಂತರದ ದೀಪಾರಾಧನೆ ಮಾಡಿದ ಮೇಲೆ ಒಂದು ಕಾಯಿಯನ್ನು ಒಡೆದು ಮಂಗಳಾರತಿಯನ್ನು ಮಾಡಿ ಅದರ ನಂತರದಲ್ಲಿ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿದರೆ ನಿಮಗೆ ಸರಸ್ವತಿ ಪೂಜೆ ಮುಕ್ತಾಯವಾದಂತಾಗುತ್ತದೆ. ನೀವು ಬೆಳಗ್ಗೆ ಕಾಳರಾತ್ರಿ ಪೂಜೆ ಮಾಡ್ಕೊಂಡಿರ್ತೀರಿ. ಹಾಗೆಯೇ ಇದನ್ನು ನಾವು ಯಾವ ಸಮಯದಲ್ಲಿ ಮಾಡ್ಕೋಬೇಕಪ್ಪ ಅಂತಂದರೆ, ಈಗಾಗಲೇ ನಾನು ನಿಮಗೆ ಸಮಯವನ್ನು ಹೇಳಿದ್ದೇನೆ. ಈ ಮೂಲ ನಕ್ಷತ್ರ ನಮಗೆ ಪ್ರಾರಂಭವಾಗುವಂಥದ್ದು ಸೋಮವಾರ ಬೆಳಗಿನ ಜಾವ, ಅಂದರೆ ಅರ್ಲಿ ಮಾರ್ನಿಂಗ್ ನಮಗೆ ಸ್ಟಾರ್ಟ್ ಆಗುತ್ತೆ. ಮೂಲ ನಕ್ಷತ್ರ ಮೂರು ಗಂಟೆ ಐವತ್ತೈದು ನಿಮಿಷದಿಂದ ಮಂಗಳವಾರ ಬೆಳಗ್ಗೆ ಆರು ಗಂಟೆ ಹದಿನೆಂಟು ನಿಮಿಷದವರೆಗೂ ಇರ್ತದೆ. ಅಂದರೆ ಸೋಮವಾರ ನಿಮಗೆ ಸಂಪೂರ್ಣವಾಗಿ ಪೂರ್ತಿ ದಿವಸಗಳು ಕೂಡ ನಿಮಗೆ ಮೂಲ ನಕ್ಷತ್ರವೇ ಇರುತ್ತದೆ. ಹಾಗಾಗಿ ಮಕ್ಕಳ ಕೈಯಲ್ಲಿ ನೀವು ಯಾವ ಸಮಯ ಅಂತ ನೋಡಬೇಡಿ, ಆ ಒಂದು ಸಮಯದಲ್ಲಿ ನೀವು ಅವರ ಒಂದು ಸಮಯಕ್ಕನುಗುಣವಾಗಿ ನೀವು ಪೂಜೆಯನ್ನು ಮಾಡ್ಬೋದು. ಆದರೂ ಕೂಡ ಮತ್ತೊಮ್ಮೆ ನಿಮಗೆ ಸರಸ್ವತಿ ಪೂಜೆಯ ಮಂತ್ರ ಒಂದು ಮುಹೂರ್ತಗಳನ್ನು ಹೇಳ್ತಾ ಇದ್ದೇನೆ. ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಒಂದು ನಿಮಿಷ, ಮೂರು ಐವತ್ತೈದರಿಂದಲೇ ನಮಗೆ ಮೂಲ ನಕ್ಷತ್ರ ಪ್ರಾರಂಭವಾಗಿರುತ್ತೆ. ಆದರೆ ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಮಕ್ಕಳಲ್ಲೂ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆ ನಂತರದ ಸಮಯ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೈದು ನಿಮಿಷ, ಸ್ಕೂಲಿಗೆ ಹೋಗೋದಕ್ಕಿಂತ ಮುಂಚೆ ನೀವೆಲ್ಲ ಸಿದ್ಧತೆ ಮಾಡಿಕೊಟ್ಬಿಟ್ರೆ ಮಕ್ಕಳಲ್ಲಿ ಮಂಗಳಾರತಿ ಮಾಡಿಸ್ಬೋದು. ಅಥವಾ ಇನ್ನೊಂದು ಮುಹೂರ್ತ ಅಂತ ಬಂದಾಗ ಅಭಿಜಿನ್ ಮುಹೂರ್ತ ಬೆಳಗ್ಗೆ ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತ್ನಾಲ್ಕು, ಅದು ತಪ್ಪಿದ್ದಲ್ಲಿ ಸಾಯಂಕಾಲ ಗೋಧೂಳಿ ಮುಹೂರ್ತ ಸಾಯಂಕಾಲ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಆರು ಗಂಟೆ ಮೂವತ್ತೈದು ನಿಮಿಷ. ಈ ಸಮಯದಲ್ಲಿ ಮಕ್ಕಳು ಮನೇಲಿರ್ತಾರೆ, ಆ ಒಂದು ಸಮಯದಲ್ಲೂ ಕೂಡ ನೀವು ಸರಸ್ವತಿ ಪೂಜೆಯನ್ನು ಮಾಡಿಸ್ಬೋದು. ಇಷ್ಟು ಸಮಯಗಳಿವೆ. ಎಲ್ಲರೂ ಕೂಡ ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡಿ, ದೊಡ್ಡವರು ಚಿಕ್ಕವರು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಿ ತುಂಬಾ ಒಳ್ಳೆಯದು. ಮಕ್ಕಳ ಪ್ರತಿಯೊಂದು ವಸ್ತುಗಳನ್ನು ಇಡಬೇಕು. ಅಂದರೆ ಈಗ ಮಕ್ಕಳು ಏನಾದರೂ ಒಂದು ಕಲ್ಚರ್ ಆ್ಯಕ್ಟಿವಿಟೀಸಲ್ಲಿ ಇತ್ತಂದರೆ ಒಂದು ವೀಣೆ ಕಲಿಯುವಂಥದ್ದಾಗಿರ್ಬೋದು, ಚೆಸ್ ಆಗಿರ್ಬೋದು, ಯಾವುದೋ ಅವ್ರ ಮಕ್ಕಳಲ್ಲಿ ಏನು ಆಸಕ್ತಿ ಇರುತ್ತೋ ಎಲ್ಲದನ್ನೂ ಕೂಡ ನೀವು ಆ ಸರಸ್ವತಿ ಪೂಜೆಯ ಮುಂದೆ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗೆ ಮಂತ್ರ ಈಗ ನಾನು ನಿಮಗೆ ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಪ್ರತಿಯೊಂದು ಮಂತ್ರವನ್ನು ಹೇಳ್ಕೊಂಡು ನೀವು ಈ ಸರಸ್ವತಿ ಪೂಜೆಯನ್ನು ಮಾಡಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.